ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ಹಾಗೂ ಪ್ರಮುಖ ವಿಷಯದ ಕುರಿತು ಚರ್ಚಿಸಲಿದ್ದೇವೆ. ಪ್ರಸ್ತುತ ದಿನಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಆಕರ್ಷಿಸಲು ಸ್ಥಳೀಯವಾಗಿ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನು ಗ್ರಾಮೀಣ ಭಾಗದ ಮಕ್ಕಳಿಗೆ ನೀಡುವ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕರು ಹಾಗೂ ಆ ಗ್ರಾಮದ ಮುಖಂಡರು ಹಳೆಯ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಈ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಅಂತೆಯೇ ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಶಾಲೆಯ SDMC ತಂಡ, ಗ್ರಾಮದ ಮುಖಂಡರು ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಶಾಲೆಯ ಅಗತ್ಯತೆಗಳನ್ನು ಪಡೆದು ಶಾಲೆಯ ಹಾಗೂ ಅಲ್ಲಿನ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ತಮ್ಮದೇ ಪ್ರಯತ್ನದ ಮೂಲಕ ಸರ್ಕಾರಿ ಶಾಲೆಗಳ ಬೆಳವಣಿಗೆಗೆ ತಮ್ಮದೇ ಆದ ಕೊಡುಗೆ ನೀಡುವ ಪ್ರಯತ್ನದಲ್ಲಿರುವ Saragur ತಾಲೂಕಿನ devalapura ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ lakshmamma ಅವರು, ಹಾಗೆಯೇ devalapura ಗ್ರಾಮದ ಮುಖಂಡರಾದಂಥ ಶ್ರೀಯುತ siddaraju ಅವರು ಮತ್ತು ಶಾಲೆಯ SDMC ಅಧ್ಯಕ್ಷರಾದ ಶ್ರೀಯುತ ಬಸವರಾಜರವರು ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ devalapura ಸರ್ಕಾರಿ ಶಾಲೆಯಲ್ಲಿ ನಡೆಸುತ್ತಿರುವ ಕಾರ್ಯಚಟುವಟಿಕೆಗಳ ಕುರಿತು ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಸರ್ಕಾರಿ ಶಾಲೆಯ ಅಭಿವೃದ್ಧಿ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ತಮ್ಮೆಲ್ಲರೂ ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ.
ನಮಸ್ತೆ.
ನಮಸ್ಕಾರ.
ಮೊದಲಿಗೆ ಮೇಡಮ್, ತಾವು devalapura ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಾ.
ಹೌದು,
ಈ ಕರ್ತವ್ಯದ ಅನುಭವ ಹೇಗಿದೆ ಮೇಡಮ್?
ತುಂಬ ಚಾಲೆಂಜಿಂಗ್ ಆಗಿದೆ. ಸವಾಲುಗಳಂತೂ ಇದ್ದೇ ಇದೆ.
ಹ್ಮ್
ನಾನು ಪ್ರಥಮ ಬಾರಿಗೆ ಕೆಲಸಕ್ಕೆ ಸೇರಿದಾಗ ನನಗೆ 22ನೇ ವಯಸ್ಸು.
ಹ್ಮ್
ನಾನು ಸಹ ಒಬ್ಬ ಸಾಧಾರಣ ಮಧ್ಯಮ ಬಡ ಕುಟುಂಬದಿಂದ ಬಂದವಳೆ.
ಹ್ಮ್
ನಮ್ಮ ತಂದೆ ಸಾಧಾರಣ ರೈತರು.
ಹ್ಮ್
ನನಗೆ 22ನೇ ವಯಸ್ಸಿಗೆ ಈ ಕೆಲಸ ಸಿಕ್ಕಿದಾಗ, ಅದು ನಾನು ಓದಿದ ಶಾಲೆಗೆ ನಾನು ಶಿಕ್ಷಕಿಯಾಗಿ ಹೋದಾಗ ನನ್ನ ಜೀವನದ ಒಂದು ದೊಡ್ಡ ಅನುಭವ ಅದು.
ಹ್ಮ್ ಹ್ಮ್
ನನಗೆ ತುಂಬ ಖುಷಿಯಾಯಿತು. ಈಗ 27 ವರ್ಷಗಳ ಸೇವಾವಧಿಯಲ್ಲಿ ನಾನು ತುಂಬ ಸವಾಲುಗಳನ್ನು ಎದುರಿಸಿದ್ದೀನಿ. ಅದರ ಜೊತೆಗೆ ನಾನು ಮುಖ್ಯ ಶಿಕ್ಷಕಿಯಾಗಿ ಒಂದು ಹೊಸದೊಂದು ಜವಾಬ್ದಾರಿನ ಹೊರ್ತಾ ಇರೋದು ಈಗ 6-7 ತಿಂಗಳಿಂದ.
ಹ್ಮ್
ಹಿಂದೆ ನಾನು ಸಹ ಶಿಕ್ಷಕಿಯಾಗಿ ಕೆಲಸ ಮಾಡಿದ್ದೀನಿ.
ಹ್ಮ್
ನಾನು ವೃತ್ತಿ ಜೀವನ ಆರಂಭದಿಂದಲೂ ನಾನು ನಲಿಕಲಿ ಶಿಕ್ಷಕಿಯಾಗೆ ಕೆಲಸವನ್ನು ಮಾಡ್ತಾಯಿದ್ದೀನಿ.
ಹ್ಮ್
ಅದು ನನಗೆ ಇನ್ನೂ ಹೆಚ್ಚು ಖುಷಿಯನ್ನು ತಂದುಕೊಟ್ಟಿದೆ. ಯಾಕೆಂದರೆ ಅಲ್ಲಿಗೆ ಬರೋವಂಥ ಮಕ್ಕಳು 6 ವರ್ಷದ ಒಳಗಿನ ಮಕ್ಕಳು, 5ರಿಂದ 6 ವರ್ಷದ ಒಳಗಿನ ಮಕ್ಕಳು.
ಹೌದು.
ಅವು ತುಂಬ ಮುಗ್ಧ ಮನಸ್ಸುಳ್ಳ ಮಕ್ಕಳು.
ಹ್ಮ್.
ಅವು ಯಾವ ಮನಸ್ಸಲ್ಲಿ ಏನೂ ಕಲ್ಮಶ ಇರೋದಿಲ್ಲ, ತುಂಬ ಮುಗ್ಧತೆಯಿಂದ ಕೂಡಿರ್ತವೆ.
ಹೌದು.
ಅವಕ್ಕೆ ನಾವು ಏನೇ ಹೇಳಿದ್ರೂ ತುಂಬ ಚೆನ್ನಾಗಿ ಗ್ರಹಿಸ್ಕೊಳ್ತವೆ. ಅವ್ರುಗಳಿಗೆ ನಾನು ಕಲಿಸೋದಂದರೆ ತುಂಬ ಇಷ್ಟ.
ಹ್ಮ್.
ಇಷ್ಟದಿಂದ ಈ ಕೆಲಸನ ಮಾಡ್ತಾ ಇದ್ದೀನಿ. ನನಗೆ ತುಂಬ ಖುಷಿ ಕೊಟ್ಟಿದೆ ಈ ಶಿಕ್ಷಕಿ ಕರ್ತವ್ಯ.
ಮೇಡಮ್, ಪ್ರಸ್ತುತ ಸರ್ಕಾರಿ ಶಾಲೆಗಳ ಸ್ಥಿತಿಗತಿ ಆಗಿರ್ಬೋದು, ಅಲ್ಲಿನ ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಹೇಗಿದೆ, ತಮ್ಮ ಶಾಲೆಯ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಸರ್ಕಾರಿ ಶಾಲೆ ಅಂತ ಹೇಳಿದ್ರೆ ಅಂಥ ಉಚ್ಚ ಸ್ಥಿತಿಯಲ್ಲಿದೆ ಅಂತಲೂ ಹೇಳೋಕ್ಕಾಗಲ್ಲ, ತುಂಬ ಕೆಳಮಟ್ಟದಲ್ಲಿದೆ ಅಂತಲೂ ಹೇಳೋಕ್ಕಾಗಲ್ಲ.
ಹ್ಮ್. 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 ಹ್ಮ್.
ಮಧ್ಯಮ ಅವಸ್ಥೆಯಲ್ಲಿ ಸರ್ಕಾರಿ ಶಾಲೆಗಳು ನಡ್ಕೊಂಡು ಹೋಗ್ತಾ ಇದ್ದಾವೆ.
ಹ್ಮ್. ಹ್ಮ್.
ಅದರಲ್ಲೂ ಈಗ ಯಾವುದೇ ಸರ್ಕಾರ ಬರಲಿ, ಮೊದಲನೇದಾಗಿ ಶಿಕ್ಷಣಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಾ ಇದ್ದಾರೆ.
ಹ್ಮ್.
ಯಾವುದೇ ಬಜೆಟ್ ಮಂಡನೆ ಮಾಡುವಾಗಲೂ ಅಷ್ಟೇ ಶಿಕ್ಷಣಕ್ಕೆ ಇಂತಿಷ್ಟು ಅಂತ ಹಣನ ಎತ್ತಿಡ್ತಾರೆ.
ಹ್ಮ್.
ಅದರಲ್ಲಿ ಮಕ್ಕಳ ಸ್ನೇಹಿಯಾಗಿ ಅವರು ಹಲವಾರು ಯೋಜನೆಗಳನ್ನು ಹಾಕ್ಕೊಂಡು ಕೈಲಾದಷ್ಟು ಮಕ್ಕಳಿಗೆ ಸಹಾಯ, ಪೋಷಕರಿಗೆ ಸಹಾಯಕ ಆಗುವಂತಹ ಉಚಿತ ಎಲ್ಲ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ನಾವು ಏನು ಮಾಡಬೇಕಪ್ಪ ಪೋಷಕರು ಅಂದರೆ ಅದನ್ನು ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಅಲ್ಲಿನ ಊರಿನ ಮುಖಂಡರು, ಇಲ್ಲಿ ಓದಿರೋಂಥ ಹಳೆ ವಿದ್ಯಾರ್ಥಿಗಳಿರ್ಬೋದು, ಅವ್ರುಗಳು ಅದನ್ನು ಸದುಪಯೋಗ ಪಡಿಸ್ಕೊಂಡು ಇರೋ ಅಂಥ ವ್ಯವಸ್ಥೆನಲ್ಲೇ ನಾವು ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ಬೇಕು.
ಹ್ಮ್. ಹ್ಮ್. ಹ್ಮ್.
ಸಾಧಾರಣವಾಗಿ ನಡ್ಕೊಂಡು ಹೋಗ್ತಾ ಇದೆ ಸರ್ಕಾರಿ ಶಾಲೆಗಳು. ಅದರಲ್ಲೂ ಕೆಲವಂತೂ ಯಾವುದೇ ಖಾಸಗಿ ಶಾಲೆಗಳಿಗೂ ಕಡಿಮೆ ಇಲ್ಲ, ಆ ಥರದಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಿದ್ದಾರೆ.
ಕಡಿಮೆ ಇಲ್ಲ. ಹ್ಮ್.
ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ, ಪರಿಣಿತ ಶಿಕ್ಷಕರಿದ್ದಾರೆ.
ಹ್ಮ್.
ಮಕ್ಕಳಿಗೆ ಕಲಿಸುವ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನು ಮಿತಿಮೀರಿ ಅವ್ರಿಗೆ ಕಷ್ಟ ಆದರೂ ಪರವಾಗಿಲ್ಲ, ಅದನ್ನು ಹಲವಾರು ಸವಾಲುಗಳನ್ನ ಎದುರಿಸ್ಕೊಂಡು ಕಲಿಸೋದ್ರ ಮುಖಾಂತರ ಅವರು ತುಂಬ ಯಶಸ್ಸನ್ನು ಕಾಣ್ತಾ ಇದ್ದಾರೆ.
ಹ್ಮ್. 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 ಹಾಗಿದ್ರೆ ಮೇಡಮ್, ತಮ್ಮ ಶಾಲೆಯ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರಸ್ತುತ ಶಾಲೆಯಲ್ಲಿ ಯಾವ ರೀತಿಯಾದಂತಹ ಸೌಲಭ್ಯಗಳ ಕೊರತೆ ಎದುರಾಯಿತು?
ತುಂಬಾ ಇದು ಇಲ್ಲಿ ನಾನು devalapura ಶಾಲೆಗೆ ಬಂದು ಈಗ 4ನೇ ವರ್ಷ ತುಂಬಿ 5ನೇ ವರ್ಷ ನಡೀತಾ ಇದೆ.
ಹ್ಮ್. ಹ್ಮ್.
ನಾನು ಇಲ್ಲಿ ಬಂದಾಗ ಸಹ ಶಿಕ್ಷಕಿ ಕೆಲಸ ಮಾಡ್ತಾ ಇದ್ದು. ಈಗ ನಿಮ್ಗೆ ಹೇಳ್ದಂಗೆ ನಾನು ಆಗಸ್ಟಿಂದ ಮುಖ್ಯ ಶಿಕ್ಷಕರ ಹೊರೆಯನ್ನು ಹೊತ್ತಿದ್ದೀನಿ.
ಹ್ಮ್. ಹ್ಮ್.
ನಾನು ಇಲ್ಲಿ ಕಾಲಿಟ್ಟ ತಕ್ಷಣ ಹಲವಾರು ಸಮಸ್ಯೆಗಳು ನನಗೆ ಎದುರಾದವು.
ಹ್ಮ್.
ಏಕೆಂದರೆ ನಾನು ಈ ಮುಖ್ಯ ಶಿಕ್ಷಕ ಸ್ಥಾನಕ್ಕೆ ಬರೋಕ್ಕೂ ಮುಂಚೆನೇ ತುಂಬ ಮೂಲಭೂತ ಸೌಕರ್ಯಗಳಿಂದ ಇಲ್ಲಿ ತುಂಬ ಬಳಲ್ತಾ ಇದ್ರು ಮಕ್ಕಳು ಸಹ, ಅದ್ರ ಜೊತೆಗೆ ಶಿಕ್ಷಕರು ಸಹ.
ಹ್ಮ್. ಹೌದು. ಹ್ಮ್.
ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ, ಮತ್ತು ಶೌಚಾಲಯದ ವ್ಯವಸ್ಥೆ ಸುಸ್ಥಿತಿಯಲ್ಲಿರಲಿಲ್ಲ.
ಹ್ಮ್. ಹ್ಮ್.
ಇದ್ವು, ಬಟ್ ಅದು ಚೆನ್ನಾಗಿರಲಿಲ್ಲ, ನೋಡೋ ರೀತಿಯಲ್ಲಿರಲಿಲ್ಲ.
ಹ್ಮ್. ಹ್ಮ್.
ಅದನ್ನು ನಾವು SDMC ಅಧ್ಯಕ್ಷರು ಮತ್ತು ಸಮಿತಿಯವ್ರ ಜೊತೆ, ಊರಿನ ಮುಖಂಡರ ಜೊತೆ ಈ ಸಮಸ್ಯೆನ ನಾನು ಹೇಳ್ಕೊಂಡಾಗ, ನಾವು ಇದ್ದೀವಿ ಮೇಡಮ್, ನೀವೇನಾದರೂ ಮಾಡಿ, ಇದಕ್ಕೆ ಏನು ಅನುಕೂಲ ಬೇಕು ನಮ್ಮ ಕೈಲಾದಷ್ಟು, ಎಲ್ಲವನ್ನೂ ನಾವೇ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ ಮೇಡಮ್, ನಮ್ಮ ಕೈಲಿ ಏನೇನು ಸಹಾಯ ಆಗುತ್ತೆ ಅದನ್ನು ನಾವು ಮಾಡ್ತೀವಿ, ನೀವು ಇದನ್ನು ಮಾಡಿ ಮೇಡಮ್ ಅಂತ ನನಗೆ ತುಂಬ ಬೆಂಬಲವನ್ನು ಕೊಟ್ಟರು.
ಹ್ಮ್. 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 ಹೌದು. ಹ್ಮ್.
ಅವರ ಸಹಕಾರದಿಂದ ಈಗ ತಕ್ಕ ಮಟ್ಟಿಗೆ ಮೂಲಭೂತ ಸೌಕರ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ನಾವು ಚೇತರಿಕೆಯನ್ನು ಕಂಡಿದ್ದೀವಿ.
ಹ್ಮ್. ಹ್ಮ್. ಸರ್, ಹಾಗಿದ್ರೆ ತಾವು ಈ ಗ್ರಾಮದ ಮುಖಂಡರಾಗಿ ಇದ್ದೀರಾ, ಹಾಗೇನೆ ಸರ್ಕಾರಿ ಶಾಲೆ ಕೂಡ ತಮ್ಮ ಗ್ರಾಮದಲ್ಲಿರೋದನ್ನ ತಾವು ಹಲವಾರು ವರ್ಷಗಳಿಂದ ಗಮನಿಸ್ತಾ ಬರ್ತಾ ಇದ್ದೀರಾ ಸರ್.
ಹೌದು.
ಪ್ರಸ್ತುತ ತಮ್ಮ ಸರ್ಕಾರಿ ಶಾಲೆ ಯಾವ ರೀತಿಯಾದಂತಹ ಸಮಸ್ಯೆಗಳನ್ನ, ಸೌಲಭ್ಯಗಳ ಕೊರತೆಯನ್ನು ಎದುರಿಸ್ತಾ ಇತ್ತು ಸರ್? ಪ್ರಸ್ತುತ ಯಾವ ರೀತಿಯಾದ ಸೌಲಭ್ಯಗಳನ್ನ ತಾವು ಶಾಲೆ ಕೊಡಿಸೋ ನಿಟ್ಟಿನಲ್ಲಿ ಕಾರ್ಯಗಳನ್ನ ಕೈಗೊಳ್ತಾ ಬಂದ್ರಿ?
ಮೊದಲ ರೀತಿ ತಮಗೂ Janadhwani ಕಾರ್ಯಕ್ರಮಕ್ಕೆ ಬಂದು ನಮ್ಮ ಒಂದು ದೇವಲಾಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ನಿಜಕ್ಕೂ ಆಯ್ಕೆ ಮಾಡ್ಕೊಂಡಿರೋದು ನಿಮಗೂ ನಮ್ಮ ಗ್ರಾಮದಿಂದ ಧನ್ಯವಾದಗಳು ಹಾಗೂ ಸ್ವಾಗತ. ಹಿಂದೆ ನೋಡಿದಾಗ ಸರ್ಕಾರಿ ಶಾಲೆ ಯಾವ ರೀತಿ ಯಾವ ಮಟ್ಟಕ್ಕಿತ್ತು ಅಂತಂದರೆ, ಇವಾಗ ನಮ್ಮೂರಿಂದ ಬೇರೆ ಕಡೆ ಮಕ್ಕಳನ್ನ ಸೇರಿಸಿರೋ ಅಂಥ ಮಕ್ಕಳು ಈಗ ನಮ್ಮ ಶಾಲೆಗೆ ಸೇರ್ಕೋಬೇಕು ಅನ್ನೋ ಒಂದು ನಿಟ್ಟಲ್ಲಿ ಈಗಿರೋ ಅಂಥ ಒಬ್ಬರು ಮುಖ್ಯ ಶಿಕ್ಷಕಿಯರು ಮಾಡ್ತೀಯವರ ಅಂತಂದರೆ ಅವ್ರಿಗೆ ನಾವು ನಿಜಕ್ಕೂ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಯಾಕಂತಂದರೆ ಅವ್ರು ಹೇಳ್ದಾಗೆ ಒಂದು ಶೌಚಾಲಯ ವ್ಯವಸ್ಥೆ ಆಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಹಾಗೂ ಈ ಶಾಲೆಯ ಸ್ಥಿತಿಗತಿಗಳು ಹಿಂದಿದ್ದ ಅಂಥವರು ಈ ಮಟ್ಟಕ್ಕೆ ಅವರು ಇಟ್ಕೊಂಡಿರಲಿಲ್ಲ. ಯಾಕಂತಂದರೆ ಇವರು ಯಾವಾಗ ಇವರ ಒಂದು ಮುಖ್ಯ ಉಪಾಧ್ಯಾಯರ ಸ್ಥಾನಕ್ಕೆ ಯಾವಾಗ ಬಂದರು, ಇಲ್ಲ ನಾನು ಈ ಗ್ರಾಮದಲ್ಲಿ ಈ ಶಾಲೆಯನ್ನು ಒಂದು ಅಭಿವೃದ್ಧಿ ಪಡಿಸ್ಬೇಕು, ಗೌರ್ಮೆಂಟ್ ಶಾಲೆ ಏನು ಅನ್ನೋದ್ರ ಬಗ್ಗೆ ನಾನು ಬೇರೆಯವರಿಗೆ ತಿಳಿಸಬೇಕು ಅನ್ನೋ ಒಂದು ನಿಟ್ಟಲ್ಲಿ ಹಳ ವಿದ್ಯಾರ್ಥಿ ಸಂಘವನ್ನು ಇವರೇ ಪ್ರಪ್ರಥಮ ಬಾರಿಗೆ ದೇವಲಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಒಂದು ಹಳ ವಿದ್ಯಾರ್ಥಿಗಳನ್ನು ಕರೆಸಿ ಅವ್ರನ್ನ ಒಂದು ಗ್ರೂಪ್ ಮಾಡಿ, ಆಗ ಅದಂತರ ಈ ಶಾಲೆಗೆ ಏನಾಗ್ಬೋದು, ಈ ಶಾಲೆಯಲ್ಲಿ ಏನೇನು ಸ್ಥಿತಿಗತಿಗಳಿವೆ, ಮುಂದೆ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಸುಧಾ ಇವರು ಚರ್ಚೆ ಮಾಡಿ, ಇವ್ರ ಜೊತೆಗೆ SDMC ಅವ್ರ ಜೊತೆ ಅಧ್ಯಕ್ಷರು ಮತ್ತು ಅವರ ಒಂದು ಸದಸ್ಯರುಗಳು ಎಲ್ಲ ಸೇರ್ಕೊಂಡು ಗ್ರಾಮದ ಯಜಮಾನರು, ಮುಖಂಡರು, ಗ್ರಾಮ ಪಂಚಾಯತಿ ಸದಸ್ಯರು, ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷ ಎಲ್ಲರನ್ನೂ ಭೇಟಿ ಮಾಡ್ಕೊಂಡು ಒಂದು ಶಾಲೆ ಯಾವ ರೀತಿ ಇರಬೇಕು ನಮ್ಮ ಶಾಲೆ, ಯಾಕಂತಂದರೆ ಇದು ರೋಡ್ ಪಾಯಿಂಟ್ ಇರೋದ್ರಿಂದ ಅದು ಅಷ್ಟು ಒಂದು ಬೇರೆಯವರಿಗೆ ಒಂದು ಮಾರ್ಗದರ್ಶನ ಆಗಬೇಕು ಈ ಶಾಲೆ, ನಮ್ಮದಕ್ಕೆ ನಾವು ಉಳಿಯೋದು ಬೇಡ ಒಂದು ಶಾಲೆ ಅನ್ನೋ ಒಂದು ನಿಟ್ಟಲ್ಲಿ ಈ ಶಾಲೆಯನ್ನು ಒಂದು ಅತ್ಯುತ್ತಮವಾಗಿ ಶಿಕ್ಷಕ ವೃಂದದವರು ಹಾಗೂ SDMC ಅವರು ಈ ನಿಜಕ್ಕೂ ನಮ್ಗೆ ಒಂದು ಸಂತೋಷದ ಒಂದು ವಾತಾವರಣ. ಯಾಕಂತಂದರೆ ಹಳ ವಿದ್ಯಾರ್ಥಿಗಳು ಇಲ್ಲಿಂದ ಓದ್ಕೊ ಹೋಗಿರೋ ಅಂಥವ್ರು DSP ಆಗಾರ, ಸರ್ಕಲ್ ಇನ್ಸ್ಪೆಕ್ಟರ್ ಆಗಾರ, ಪೊಲೀಸ್ ಇಲಾಖೆಲವರ, ಶಿಕ್ಷಕರಾಗಾರ, ಒಳ್ಳೊಳ್ಳೆ ರಾಜಕೀಯ ವ್ಯಕ್ತಿಗಳು ಸುಧಾ ಈ ಗ್ರಾಮದಲ್ಲಿ ಆಗಿರೋದ್ರಿಂದ, ಯಾಕಂತಂದರೆ ಈಗ ನಮ್ಮಿಂದ ಬಂದಂಥ ಬೇರೆ ಶಾಲೆಯವರಾಗಿರ್ಬೋದು ಅಥವಾ ಬೇರೆ ಊರಿಂದ ಆಗಿರ್ಬೋದು, ಯಾವುದೇ ಒಂದು ಕಾರ್ಯಚಟುವಟಿಕೆಗಳಾದ್ರೂ ನಾವು ನಿಮ್ಮಿಂದ ನಾವು ಇದು ಮಾಡ್ತೀವಿ ಅಂತಂದಾಗ ನಾವು ನಮ್ಮ ಕೈಲಿದ್ದ ಸಹಾಯನ ಮಾಡ್ತಾ ಇರ್ತೀವಿ. ಆದರೂ ಸುಧಾ ಅದನ್ನು ನಮ್ಮ SDMC ಅವರು ನಮ್ಮ ಶಿಕ್ಷಕರು ಇಬ್ಬರು ಸೇರಿ ಇಲ್ಲ ಇಲ್ಲ ನಾವು ಕೇಳ್ದೇ ಏನೂ ಮಾಡೋಕ್ಕಾಗಲ್ಲ, ಇವ್ರು ಕೇಳಿದ್ರೆ ಏನಾದರೂ ಒಂದು ಆಗ್ಬೋದು ನಮ್ಮ ಶಾಲೆಗೆ ಅನ್ನೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ಇವರು ನಿಜಕ್ಕೂ ಶಾಲೆಗೆ ಒಂದು ಅಭಿವೃದ್ಧಿ ಮಾಡೋಣ ಅನ್ನೋದು ನನ್ನ ಒಂದು ಅನಿಸಿಕೆ. ಜೊತೆಯಲ್ಲಿ ಈಗ ನಾವು ಹಳೆ ವಿದ್ಯಾರ್ಥಿಗಳು, ಈಗ ನಮ್ಮ ಶಾಲೆ ನಮ್ಮೂರು, ನಾವು ಎಲ್ಲೆಲ್ಲೋ ಓದಿಸಿರ್ತೀವಿ ಮಕ್ಕಳನ್ನ, ಕಾರ್ಮೆಂಟಲ್ಲಾಗಿರ್ಬೋದು ಇನ್ನೊಂದಾಗಿರ್ಬೋದು, ಆದರೂ ನಾವು ಓದಿರೋಂಥ ಶಾಲೆನ ನಾವು ಯಾವತ್ತೂ ನಾವು ಮರೆಯಂತೇನಿಲ್ಲ. ಯಾಕಂತಂದರೆ ನಮಗೆ ದೇವಲಾಪುರಕ್ಕೆ ನಾವೇನು ಮಾಡಿದ್ದೀವಿ ಅನ್ನೋದು ಮುಖ್ಯ. ಈಗ ಒಂದು ಊರಲ್ಲಿ ಹುಟ್ಟಿ ಬೆಳೆದು ಊರು ನನಗೆಲ್ಲನೂ ಆಶ್ರಯ ಕೊಟ್ಟದ, ಅದು ನನ್ನ ಒತ್ಕೊಂಡದ ಊರು, ನನ್ನ ಬೆಳೆಸದ, ನನಗೆ ಜೀವ ಕೊಟ್ಟದ, ಪ್ರತಿಯೊಂದೂ ನಮ್ಗೆ ವ್ಯವಸ್ಥೆ ಮಾಡದ. ಆದರೂ ಈ ಗ್ರಾಮಕ್ಕೆ ನಾವೇನು ಕೊಟ್ಟು ಅನ್ನೋದೊಂದು ನಮಗೊಂದು ಮನಸ್ಸಲ್ಲಿತ್ತು. ಆ ಒಂದು ನಿಟ್ಟಲ್ಲಿ ಇಲ್ಲ ನಮ್ಮ ಶಾಲೆಗೆ ಏನಾದರೂ ಮಾಡಬೇಕು ಅಂತ ನಿಜಕ್ಕೂ ನಮ್ಮ ಗ್ರಾಮದ ಎಲ್ಲ ಹಳ ವಿದ್ಯಾರ್ಥಿಗಳು, ಮುಖಂಡರುಗಳು, ಗ್ರಾಮಸ್ಥರು, ಅಂಬೇಡ್ಕರ್ ಯುವಕ ಸಂಘದವರು ಪ್ರತಿಯೊಬ್ಬರು ಸೇರಿ ಈ ಶಾಲೆಗೆ ಎಲ್ಲ ಸೇರ್ಕೊಂಡು ಏನಾದ್ರೂ ನಾವು ಇಲ್ಲಿ ಓದಿರೋದಕ್ಕೆ ಏನಾದ್ರೂ ಅದ್ರ ಋಣನ ನಾವು ತೀರಿಸ್ಬೇಕು ಅನ್ನೋ ಒಂದು ನಿಟ್ಟಲ್ಲಿ ಈ ಒಂದು ಯಶಸ್ವಿಯಾಗಿ ನಡೆಸ್ಕೊಳ್ಳೋಕೆ ಇದು ಸಾಧ್ಯ ಅಂತ ನನ್ನ ಅಭಿಪ್ರಾಯ.
ಹಾಗೆಯೇ ಬಸವರಾಜ್ ಅವರ, ತಾವು ಪ್ರಸ್ತುತ ತಾವು ಶಾಲೆ SDMC ಅಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಾ.
ಹೌದು ಸರ್. ಹೌದು ಸರ್.
ತಮ್ಮ SDMC ಒಕ್ಕೂಟದಲ್ಲಿ ಎಷ್ಟು ಜನ ಸದಸ್ಯರಿದ್ದೀರಾ ಮತ್ತೆ ತಮ್ಮ ಹಾಗೂ ಶಿಕ್ಷಕರ ಮತ್ತೆ ಮಕ್ಕಳ ನಡುವಿನ ಪರಸ್ಪರ ಸಹಕಾರದಿಂದ ಯಾವ ರೀತಿ ಶಾಲಾ ಅಭಿವೃದ್ಧಿ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀರಾ?
ಸರ್, ನಾವು SDMC members 18 seat ಇದ್ದೀವಿ ಸರ್. ಉತ್ತಮ ಶಿಕ್ಷಕರು ನಮ್ಗೆ ಮುಖ್ಯೋಪಾಧ್ಯಾಯರಾಗಿ 8 ತಿಂಗಳು ಚಾರ್ಜ್ ತಗೊಂಡಿದ್ದರು.
ಹ್ಮ್
ಅವರು ನಮ್ಗೆ ಈ ರೀತಿ ನಾವು ಮಕ್ಕಳಿಗಂತೂ ಟ್ರ್ಯಾಕ್ ಸೂಟು ಹೊಲಿಸ್ಬೇಕು ಬಸವರಾಜ್ ಅವರೇ, ಯಾರು ಧನ ಸಹಾಯ ಮಾಡೋರ್ಗೆ ನೋಡಿ ಅಂತಂದಾಗ ನಾನು ಹಳೆ ವಿದ್ಯಾರ್ಥಿಗಳ ಸಂಘದವ್ರನ್ನೆಲ್ಲ, ಅಂಬೇಡ್ಕರ್ ಸರ್ ಊರಿನ ಮುಖಂಡರನ್ನೆಲ್ಲರನ್ನೂ ಭೇಟಿ ಮಾಡಿ ನಾನು ಫೋನ್ ನಂಬರ್ ಇಸ್ಕೊಬಂದು ಮೇಡಮ್ ಕೈಯಲ್ಲಿ ಮಾಡಿಸಿ ನಾನು ಫೋನ್ ಮಾಡಿ ಅಮೌಂಟೆಲ್ಲ ಕ್ರಿಯೇಟ್ ಮಾಡ್ಕೊಂಡು ಅವ್ರ ಹತ್ರ ಇದು ಮಾಡಿದ್ನು.
ಹ್ಮ್ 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 ಹ್ಮ್
8 ತಿಂಗಳ ಮೇಡಮ್ ಬಂದಮೇಲೆ ಎಲ್ಲ ಚೇಂಜಸ್ ಮಾಡಿದ್ದಾರೆ. ಮುಖ್ಯೋಪಾಧ್ಯಾಯರೆಲ್ಲ ಮತ್ತು ಶಿಕ್ಷಕರೆಲ್ಲ ಚೆನ್ನಾಗಿ ನೀಟಾಗಿ ಸ್ಕೂಲೆಲ್ಲ ನೀಟಾಗಿ ನಲ್ಲಿ ಇತ್ತಿಲ್ಲ, ಟಾಯ್ಲೆಟ್ ರೂಮ್ ಇತ್ತಿಲ್ಲ, ಎಲ್ಲನೂ ನಮ್ಮ ಸಹಾಯ ಕೇಳಿ ಎಲ್ಲನೂ ರೆಡಿ ಮಾಡಿಸಿದ್ದಾರೆ ಸರ್.
ಹ್ಮ್ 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 ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದ್ರೆ ಎಲ್ಲ ಖಾಸಗಿ ಶಾಲೆಗಳ ಮೊರೆ ಹೋಗ್ತಾ ಇದ್ದಾರೆ.
ಹೌದು ಹೌದು
ಆಂಗ್ಲ ಮಾಧ್ಯಮ ಶಾಲೆಗಳನ್ನ ಅರಸಿ ತಮ್ಮ ಮಕ್ಕಳನ್ನ ಹಳ್ಳಿಯಿಂದನೂ ಪಟ್ಟಣಗಳಿಗೆ ಕಳಿಸಿ ಶಿಕ್ಷಣ ಕೊಡಿಸೋದುಂಟು.
ಹೌದು, ಅದಕ್ಕೋಸ್ಕರ
ಆದ್ರೆ ಪ್ರಸ್ತುತ ದಿನಗಳಲ್ಲಿ ತಮ್ಮ ಗ್ರಾಮದಲ್ಲಿ ಈ ರೀತಿ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಿ ಇಲ್ಲಿಗೆ ತಮ್ಮ ಗ್ರಾಮದ ಮಕ್ಕಳನ್ನ ಆಕರ್ಷಣೆ ಮಾಡೋ ನಿಟ್ಟಿನಲ್ಲಿ ಗ್ರಾಮದ ಮುಖಂಡರುಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ತಮ್ಮ SDMC ಸದಸ್ಯರ ಜೊತೆ, ಶಿಕ್ಷಕರ ಜೊತೆ ಯಾವ ರೀತಿ ಸಹಕಾರದಿಂದಿದ್ದಾರೆ?
ಚೆನ್ನಾಗಿ ಸಹಕಾರ ಎಲ್ಲ ಸಹಕಾರ ಕೊಡ್ತಿದ್ದಾರೆ.
ಹ್ಮ್
ಮತ್ತು ನಮ್ಮ ಮೇಡಮ್ಮು ಹೊರಗಡೆ ಎಲ್ಲ ಮಕ್ಕಳು ಸೇರಿಸ್ತಾರೆ ಕಾನ್ವೆಂಟ್ಗೆ, ನಾವು ಇಲ್ಲೇ ಸೇರ್ಸಂಗೆ ಒಂಥರ ವಾತಾವರಣ ರೆಡಿ ಮಾಡಬೇಕು ಸ್ಕೂಲನ್ನು ಅನ್ನೋ ನಿಟ್ಟಿನಲ್ಲಿ ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗ್ತಿದ್ದಾರೆ.
ಹ್ಮ್ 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 ಮೇಡಮ್, ಹಾಗೇನೆ ತಾವು ಈ ರೀತಿ ಶಾಲೆನಲ್ಲಿ ಇರುತ್ತೆ ಕೆಲವೊಂದು ಮೂಲಭೂತ ಸೌಲಭ್ಯಗಳಾಗಿರ್ಬೋದು, ಕೆಲವೊಂದು ಅಗತ್ಯ ಉಪಕರಣಗಳ ಕೊರತೆ ಎದುರಾದಂಥ ಸಂದರ್ಭದಲ್ಲಿ ತಾವು ಅವುಗಳನ್ನ ಶಾಲೆಗೆ ತರಿಸೋ ನಿಟ್ಟಿನಲ್ಲಿ ಗ್ರಾಮದ ಮುಖಂಡರುಗಳನ್ನ ಭೇಟಿ ಮಾಡೋದಾಗಿರ್ಬೋದು ಅಥವಾ ಹಳೆ ವಿದ್ಯಾರ್ಥಿಗಳನ್ನ ಭೇಟಿ ಮಾಡಿ ಯಾವ ರೀತಿಯಾದಂಥ ಯೋಜನೆಗಳನ್ನ ರೂಪಿಸ್ಕೊಳ್ತೀರಾ ಮೇಡಮ್?
ಹ್ಞೂ ಹ್ಞೂ ಅದೇ ನಾ ಹೇಳ್ದಂಗೆ ಮೂಲಭೂತ ಸೌಕರ್ಯದಿಂದ ಸ್ವಲ್ಪ ತುಂಬಾ ಸಮಸ್ಯೆನ ನಾವು ಎದುರಿಸ್ತಾ ಇದ್ವಿ.
ಹ್ಮ್ ಹ್ಮ್
ಆವಾಗ ಏನು ಮಾಡಿದ್ವಿ, ಮೊದಲನೇದಾಗಿ ನಾನು ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯ ಶುರು ಮಾಡಿದಾಗ ನಾನು ಮೊದಲು ನಾನೇನು ಮಾಡಬೇಕು, ನಾನು ಸಹ ಶಿಕ್ಷಕಿಯಾಗಿ ಎದುರಿಸಿದಂತಹ ಸಮಸ್ಯೆಗಳನ್ನ ಮುಂದೆ ಬರುವಂಥ ಶಿಕ್ಷಕರು ಮಕ್ಕಳು ಅನುಭವಿಸ್ಬಾರ್ದು ಅನ್ನೋದು ನನ್ನ ತಲೆಯಲ್ಲಿತ್ತು.
ಹ್ಮ್ ಹಾ
ಆಗೇನು ಮಾಡಿದ್ವಿ ನಾವು, ಇವರು SDMC ಅಧ್ಯಕ್ಷರು ಇವರು ಮೆಂಬರ್ಗಳನ್ನೆಲ್ಲ ಸೇರಿಸಿ ಫಸ್ಟು ನೀರಿನ ವ್ಯವಸ್ಥೆ ಮಾಡಿಸಿದ್ವಿ.
ಹ್ಮ್
ಅಂದರೆ ಅವ್ರ ಹತ್ರ ನಾವು ಮೋಟಿವೇಶನ್ ಆಗಿ ಮಾತಾಡಿದ್ವಿ, ನಿಮಗೆ ಈ ಥರ ಇದೆ ನೋಡಿ ನಮ್ಮ ಶಾಲೆ, ಬೇರೆಯವ್ರು ಯಾರಾದ್ರು ಬಂದರೆ ಇದೇನಪ್ಪ ಹಿಂಗಿದೆ ಸ್ಕೂಲು ಅಂತ ಆಡ್ಕೋತಾರೆ.
ಹೌದು. ಹ್ಮ್ ಹ್ಮ್
ಅವ್ರು ಬೇರೆಯವರು ನಮ್ಮನ್ನ ನೋಡಿ ಆಡ್ಕೊಳ್ಳೋಕೆ ಮುಂಚೆ ನಾವೇ ಎಚ್ಚೆತ್ಕೊಂಡು ನಮ್ಮ ಶಾಲೆಗೆ ಏನೇನು ಬೇಕು ಅಗತ್ಯ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಈ ಏನೇನು ಕೊರತೆಗಳಿದೆ ಅದನ್ನೆಲ್ಲ ನೀಗಿಸ್ಕೋಣ ಅಂತ ಹೇಳಿ ಅವ್ರನ್ನ ಮನವೊಲಿಸಿ ಅವ್ರ ಜೊತೆ ಮಾತನಾಡಿ ಪರಸ್ಪರ ಅವ್ರ ಜೊತೆ ನಾವು ಭೇಟಿಯಾಗಿ ಇದೆಲ್ಲ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಅದೊಂದು ಕಾರಣ ಅಂತ ಹೇಳ್ಬೋದು.
ಹ್ಮ್ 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 ಈಗ ತಾವು ಈ ರೀತಿ ಸರ್ಕಾರಿ ಶಾಲೆನ ಒಂದು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ, ಅದು ತಮ್ಮ ಗ್ರಾಮದ ಶಾಲೆಯನ್ನ ಅಭಿವೃದ್ಧಿ ಮಾಡಿ ಒಂದು ಮಕ್ಕಳ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಈ ರೀತಿ ಹಳೆ ವಿದ್ಯಾರ್ಥಿಗಳು ಮತ್ತೆ ಗ್ರಾಮದ ಸಾರ್ವಜನಿಕರ ಸಹಕಾರವನ್ನು ಬಯಸಿದಾಗ ಅವರು ಯಾವ ರೀತಿ ಎಲ್ಲ ಸಹಕಾರವನ್ನ ಕೊಟ್ಟರು ಮೇಡಮ್?
ಮೊದಲನೇದಾಗಿ ಫಸ್ಟಿಗೆ ನಮಗೆ ಸ್ವಲ್ಪ ಹೇಗಪ್ಪ ಕೇಳೋದು, ಹೇಗೆ ಏನು ಅಂತೆಲ್ಲ ಬಸವರಾಜ್ ಸರ್ ಜೊತೆ ನಾವು ಮಾತನಾಡಿದಾಗ ಅವರು ಅಂದರು, ಪಾಪ ಅವರು ಜಾಸ್ತಿ ಮಾತಾಡಲ್ಲ, ಬೇರೆಯವ್ರನ್ನ ಕೇಳೋದು ಅಂದರೂ ಅವ್ರಿಗೂ ಆಗೋದು ಇಲ್ಲ, ನನಗೂ ಮೊದಲಾಗ ಆಗೋದಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಮೊದಲು ಏನನ್ನಿಸ್ತು ಮನಸ್ಸಿಗೆ, ನಾವೇನು ಸ್ವಂತ ಕೇಳ್ತಾ ಇಲ್ವಲ್ಲ, ನಿಮ್ಮ ಸ್ವಂತ ಕೇಳ್ತಾ ಇಲ್ಲ, ನನ್ನ ಸ್ವಂತ ಕೇಳ್ತಾ ಇಲ್ಲ, ಮಕ್ಕಳ ಅಭಿವೃದ್ಧಿಗೋಸ್ಕರ ನಾವು ಕೇಳ್ತಾ ಇದ್ದೀವಿ.
ಹ್ಮ್
ಅದರಿಂದ ನಮ್ಮ ಸ್ವಾಭಿಮಾನವನ್ನು ಬಿಟ್ಟು ಅವ್ರೇನಾರು ಅಂದ್ಕೊಳ್ಳಿ, ಇವ್ರೇನಪ್ಪ ಅದಕ್ಕೆ ಸರ್ಕಾರ ಕೊಡಲ್ವ ಇವ್ರಿಗೆ, ಮಾಡ್ಕೊಳ್ಳಿ ಬಿಡು ಅಂತ ಏನೋ ತಾತ್ಸಾರವಾಗಿ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಅದನ್ನೆಲ್ಲ ನಾವು ತಲೆಗೆ ಹಾಕೋಬಾರ್ದು. ನಾವು ಮಾಡ್ತಾ ಇರೋದೇನು ಮಕ್ಕಳ ಏಳಿಗೆಗಾಗಿ, ಮಕ್ಕಳ ಅಭಿವೃದ್ಧಿಗಾಗಿ, ನಮ್ಮ ಶಾಲೆ ಸರ್ಕಾರಿ ಶಾಲೆ ಉಳಿಬೇಕು, Kannada ಭಾಷೆ ಉಳಿಬೇಕು ಅನ್ನೋ ದೃಷ್ಟಿಕೋನದಿಂದ ನಾವು ಅವ್ರನ್ನೆಲ್ಲ ಕೇಳೋದ್ರ ಮುಖಾಂತರ ನಮ್ಗೆ ಏನು ಬೇಕು ಕನಿಷ್ಠ ಸೌಲಭ್ಯಗಳನ್ನು ನಾವು ಪಡ್ಕೊಂಡ್ವಿ.
ಹೌದು. ಹ್ಮ್ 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 ಈಗ ಮೇಡಮ್, ತಮ್ಮ ಪ್ರಸ್ತುತ devalapura ಸರ್ಕಾರಿ ಪ್ರಾಥಮಿಕ ಶಾಲೆಯ ಕಲಿಕಾ ವಾತಾವರಣ ಆಗಿರ್ಬೋದು, ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಆಗಿರ್ಬೋದು, ಯಾವ ನಿಟ್ಟಿನಲ್ಲಿ ಬದಲಾವಣೆಯನ್ನು ಹೊಂದಿದೆ ಮೇಡಮ್?
ನಮ್ಮ ಸರ್ಕಾರಿ ಶಾಲೆಯಲ್ಲಿ ಕಲೀತಾ ಇರೋ ಮಕ್ಕಳ ಶಿಕ್ಷಣ ಮಟ್ಟ ಏನಂತ ಕಡಿಮೆ ಏನಿಲ್ಲ, ತುಂಬ ಚೆನ್ನಾಗೇ ಇದೆ.
ಹ್ಮ್ ಹ್ಮ್ ಹ್ಮ್
ಆ್ಯಕ್ಚುಲಿ ನಾವು ಸರ್ಕಾರಿ ಶಾಲೆಯಲ್ಲಿ ಕೆಲಸ ಮಾಡೋ ಶಿಕ್ಷಕರು ತುಂಬಾ ಸವಾಲುಗಳನ್ನ ಎದುರಿಸ್ಕೊಂಡಿವಿ.
ಹ್ಮ್
ಆ ಸವಾಲುಗಳನ್ನ ಮಧ್ಯೆ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾವು ತುಂಬ ಎಫರ್ಟ್ ಹಾಕಿ ನಾವು ಕಲಿಕೆಯಲ್ಲಿ ತೊಡಗಿಕೊಂಡಿದ್ದೀವಿ.
ಹ್ಮ್ ಹ್ಮ್
ಅದರಲ್ಲಿ ಮಕ್ಕಳು ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ.
ಹ್ಮ್
ಅದೇನಪ್ಪ ಅಂದರೆ ಪೋಷಕರಿಗೆ ಮತ್ತು ಊರಿನ ಜನತೆಗೆ ಸರ್ಕಾರಿ ಶಾಲೆ ಬಗ್ಗೆ ಒಲವು ಬರಬೇಕು.
ಹೌದು. ಹ್ಮ್
ನಮ್ಮ ಮಕ್ಕಳು ಕಲಿತಾ ಇದ್ದಾರಪ್ಪ, ಅಲ್ಲೂ ಮಾಡ್ತಾ ಇದ್ದಾರೆ, ನುರಿತ ಶಿಕ್ಷಕರಿದ್ದಾರೆ ಅನ್ನೋದು ಅವ್ರಿಗೆ ಅವೇರ್ನೆಸ್ ಮೂಡಿಸ್ಬೇಕು.
ಹ್ಮ್ ಹೌದು. ಹ್ಮ್
ಅವರು ಈ ಕಡೆ ತಿರುಗಿ ನೋಡಬೇಕು ಅಂದರೆ ನಾವು ಇಲ್ಲಿ ಇನ್ನೂ ಅಷ್ಟು ಪ್ರಗತಿಪರ ಕೆಲಸಗಳನ್ನು ಕೈಗೊಳ್ಳಬೇಕು ಅಂತ ನನ್ನ ಅನಿಸಿಕೆ.
ಹ್ಮ್ ಈಗ ತಾವು ಹೇಳಿದ್ರಿ ಮೇಡಮ್, ತಾವು ಕಳೆದ 4 ವರ್ಷಗಳಿಂದ ಇದೇ ಶಾಲೆಯಲ್ಲಿ ಸಹ ಶಿಕ್ಷಕಿ ಕೆಲಸ ಮಾಡ್ತಾ ಇದ್ರಿ, ಪ್ರಸ್ತುತ 6-7 ತಿಂಗಳಿಂದ ಮುಖ್ಯ ಶಿಕ್ಷಕರಾಗಿ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಮೇಡಮ್.
ಹೌದು.
ಈಗ ತಾವು ಆರಂಭದಲ್ಲಿ ಇಲ್ಲಿಗೆ ಬಂದಂತ ಸಂದರ್ಭದಲ್ಲಾಗಿರ್ಬೋದು, ಪ್ರಸ್ತುತ ಇಲ್ಲಿನ ಶಾಲಾ ಮಕ್ಕಳ ಪೋಷಕರ ಮತ್ತು ತಮ್ಮ ನಡುವಿನ ಸಹಕಾರ ಆಗಿರ್ಬೋದು, ಅವರ ಮಕ್ಕಳ ಕಲಿಕೆ ಗುಣಮಟ್ಟವನ್ನು ಅವರು ಪರೀಕ್ಷೆ ಮಾಡಿಸೋದಾಗಿರ್ಬೋದು, ಇದರಲ್ಲಿ ಯಾವ ರೀತಿ ಎಲ್ಲ ಪೋಷಕರು ಭಾಗವಹಿಸ್ತಾ ಇದ್ದಾರೆ?
ಇದು ಇವಾಗ ಪರವಾಗಿಲ್ಲ, ಮೊದಲಿಗಿಂತ ಹೋಲಿಸ್ಕೊಂಡಾಗ, ಕಳೆದ 2-3 ವರ್ಷಗಳಿಗೆ ಹೋಲಿಸ್ಕೊಂಡಾಗ ಈಗ 2 ವರ್ಷದಿಂದ ಪರವಾಗಿಲ್ಲ.
ಹ್ಮ್ ಹ್ಮ್
ಪೋಷಕರು ನಾನಂದ್ರೆ ಏನ್ ಮಾಡ್ತೀನಪ್ಪ ಅಂದ್ರೆ ಅವ್ರ ಜೊತೆ ಸದಾ ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀನಿ ನಾನು.
ಹ್ಮ್ ಹ್ಮ್
ಈಗ ಒಂದ್ ಮಗು ತಪ್ಪಿಸ್ಕೋಬೇಕು ಅಥವಾ ಎಲ್ಲಾರು ಹೋಗ್ಬೇಕು, ಜಾತ್ರೆಗೋ ಹಬ್ಬಕ್ಕೋ ಉಳ್ಕೋಬೇಕು ಅನ್ನೋದಾದ್ರೆ ಪೋಷಕರು ನನ್ಗೆ ಕಾಲ್ ಮಾಡಿ ಪರ್ಮಿಷನ್ ತಗೊಳ್ಬೇಕು.
ತಿಳಿಸ್ಬೇಕು.
ಆ ತರ ನಾನು ಸೃಷ್ಟಿ ಮಾಡಿದ್ದೀನಿ ವಾತಾವರಣನ.
ಹ್ಮ್
ಅಂದ್ರೆ ನನ್ಗೆ ಒಂದ್ ವಿಷಯ ತಿಳಿಸಿ, ಮೇಡಮ್ ಹೀಗೆ ಮೇಡಮ್ ಎಲ್ಲ ಹೋಗ್ತಾ ಇದೀವಿ.
ಹ್ಮ್ ಹ್ಮ್
ಆ ಮಗುನು ಅಷ್ಟೇ ಉಳ್ಕೋಬೇಕಾದ್ರೆ ಅಪ್ಪನ ಹತ್ರ ಅಮ್ಮನ ಹತ್ರ ಫೋನ್ ಮಾಡಿಸಿ, ಅಂದ್ರೆ ವಿನಾಕಾರಣ ಉಳ್ಕೋಬಾರ್ದು ಶಾಲೆಗೆ, ನಮ್ಮ ಶಾಲೆ ಅನ್ನೋ ಅಭಿಮಾನ ಬರಬೇಕು, ಇಷ್ಟಪಟ್ಟು ಬರಬೇಕು, ಆ ಮಗು ಕಷ್ಟಪಟ್ಟು ಬರಬಾರ್ದು ಅನ್ನೋ ಥರ ವಾತಾವರಣ ಸೃಷ್ಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರತಿಯೊಬ್ಬರು ಪೋಷಕರ ನಂಬರು ನನ್ನ ಹತ್ರ ಇದೆ, ಕಾಂಟ್ಯಾಕ್ಟ್ ನಾವು ಸಂಪರ್ಕದಲ್ಲಿದ್ದೀನಿ ನಾನು.
ಹೌದು. ಹ್ಮ್ ಹ್ಮ್ ಹ್ಮ್
ಏನೇ ಆಗುವಗಳಾದ್ರೂ ನನಗೆ ಸಂಪರ್ಕದಲ್ಲಿದ್ದಾರೆ ಅವರು.
ಹ್ಮ್ ಹ್ಮ್
ಏನಾದರೂ ತೊಡಕುಗಳಾದ್ರೂ ಹೇಳ್ಕೊತಾರೆ, ನಾನು ಅದಕ್ಕೊಂದು ನನ್ನ ಕೈಲಾದಷ್ಟು ಮಟ್ಟಿಗೆ ಪರಿಹಾರವನ್ನು ಕೊಡ್ತೀನಿ.
ಹ್ಮ್
ಅದರಿಂದ ಮಕ್ಕಳು ತುಂಬ ಖುಷಿಯಾಗಿ ಈಗ ಶಾಲೆಗೆ ಬರ್ತವೆ, ಚೆನ್ನಾಗಿ ಕಲಿತಾ ಇದೆ.
ಹ್ಮ್.
ಸರ್, ಹಾಗೇನೆ ಈಗ ಪ್ರಸ್ತುತ ನಾವು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೋಡ್ಕೊಂಡ್ರೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಮಕ್ಕಳು ಮಾತೃಭಾಷೆಯಲ್ಲಿ ಶಿಕ್ಷಣವನ್ನ ಕಲಿಯಕ್ಕೆ ಇಷ್ಟಪಡ್ತವೆ. ಮಾತೃಭಾಷೆಯಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡಿಸೋದ್ರಿಂದ ಅವರ ಶಿಕ್ಷಣ ಜ್ಞಾನ ತುಂಬಾ ಅಭಿವೃದ್ಧಿಯನ್ನು ಹೊಂದುತ್ತೆ.
ಅಭಿವೃದ್ಧಿ.
ಪ್ರಸ್ತುತ ದಿನಗಳಲ್ಲಿ ನೋಡ್ತಂದ್ರೆ ಸರ್, ಸರ್ಕಾರಿ ಶಾಲೆಗಳು ಕೆಲವೊಂದು ಭಾಗಗಳಲ್ಲಿ ಮುಚ್ಚುತ್ತಾ ಹೋಗ್ತಾ ಇದ್ದಾವೆ. ಇದರಲ್ಲಿ ಗ್ರಾಮದ ಸಾರ್ವಜನಿಕರ ಪಾತ್ರನೂ ಕೂಡ ಬಹುಮುಖ್ಯ ಆಗಿರುತ್ತೆ.
ಹೌದು.
ಅವರ ಶಾಲೆ ಮೇಲಿನವರ ನಿರಾಸಕ್ತಿ ಆಗಿರ್ಬೋದು, ಅಲ್ಲಿನ ಅಭಿವೃದ್ಧಿ ಆಗಿರ್ಬೋದು, ಅದರ ಕಡೆಗಣನೆ ಮಾಡೋದಾಗಿರ್ಬೋದು, ಇದೆಲ್ಲ ಆ ಶಾಲೆಯನ್ನು ಮುಚ್ಚೋ ನಿಟ್ಟಿನಲ್ಲಿ ಒಂದು ಕಾರಣ ಆಗ್ತದೆ ಸರ್. ಈ ನಿಟ್ಟಿನಲ್ಲಿ ಒಂದು ಗ್ರಾಮದ ಸರ್ಕಾರಿ ಶಾಲೆ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಆಗಿರ್ಬೋದು, ಅವರ ಮಕ್ಕಳಿಗೆ ಸ್ಥಳೀಯವಾಗಿ ಒಂದು ಮಾತೃಭಾಷೆಯಲ್ಲಿ ಶಿಕ್ಷಣ ಸಿಗೋ ನಿಟ್ಟಿನಲ್ಲಿ ಆಗಿರ್ಬೋದು, ಪ್ರತಿಯೊಂದು ಗ್ರಾಮದ ಸಾರ್ವಜನಿಕರು ಆ ಶಾಲೆಯ ಕುರಿತು ಯಾವ ರೀತಿಯಾದ ಕಾಳಜಿಯನ್ನು ವಹಿಸಬೇಕಾಗುತ್ತೆ ಸರ್?
ಈಗ ನೀವು ಹೇಳದ್ದು ಒಳ್ಳೆ ವಿಚಾರ ಇದು.
ಹ್ಮ್
ಯಾಕಂತಂದರೆ ನಾವು ಇಲ್ಲಿಂದ ಬೇರೆ ಕಡೆ ಏನಾದ್ರು ಮಕ್ಕಳನ್ನ ಕರ್ಕೊ ಸೇರಿಸ್ಬೇಕು ಅಂತಂದರೆ ಮಕ್ಕಳ ಫೀಜು ಒಂದು 25,000, 15,000, 10,000 ಈ ರೀತಿ ಎಲ್ಲ ಡೊನೇಟ್ ಮಾಡಬೇಕಾಯ್ತ.
ಹ್ಮ್ ಹ್ಮ್ ಹೌದು. ಹ್ಮ್
ದಯಮಾಡಿ ನಾನು ಸರ್ಕಾರಿ ಶಾಲೆಯಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ಅಲ್ಲಿ ಹಾಗೂ ಆ ಊರಿನ ಯಜಮಾನರು, ಮುಖಂಡರು, ಈ ನಮ್ಮ ಸರ್ಕಾರಿ ಶಾಲೆ ಯಾವ್ಯಾವ ಊರಲ್ಲಿದೆ ದಯಮಾಡಿ ಅವರಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇ, ಸರ್ಕಾರಿ ಶಾಲೆಯನ್ನು ಉಳಿಸಿ ಮಾತೃಭಾಷೆಯನ್ನು ಉಳಿಸುವಂಥ ನಿಟ್ಟಲ್ಲಿ ನಾವೆಲ್ಲ ಹೋಗ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಯಾಕಂತಂದರೆ ನಾವು ಇಲ್ಲಿ ನೋಡಿದಾಗೆ ಒಂದು ನಮ್ಮ ಒಂದು ಯಗ್ನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ನಿಂಗೇನಹಳ್ಳಿಲಿ ಒಂದು ವರ್ಷ ಶಾಲೆನೇ ಮುಚ್ಚೋಗ್ಬಿಟ್ಟಿತ್ತು.
ಹ್ಮ್
ಯಾಕಂತಂದರೆ ಮಕ್ಕಳು, ನನ್ನ ಮಕ್ಕಳು ಕಾರ್ಮೆಂಟ್ಗೆ ಹೋಯ್ತವ, ಅಯ್ಯೋ ನಾನು ಕಾರ್ಮೆಂಟಿಗೆ ಸೇರಿಸ್ಬೇಕು, ಅವು ಶುದ್ಧ ಸುಳ್ಳು.
ಹ್ಮ್
ದಯಮಾಡಿ ಇನ್ನು ನೀವು ಹೋಗಿ ಹೊರಗಡೆ ಹೋಗಿ ಕಾರ್ಮೆಂಟು ಮತ್ತೊಂದು ಅಲ್ಲಿ ಇಲ್ಲಿ ಓದಿಸೋದ್ಕಿಂತ ನಮ್ಮೂರು ನಮ್ಮ ಶಾಲೆಯಲ್ಲೇ ಓದಿಸಿ, ನಮ್ಮ ಶಾಲೆಗೆ ನಾವು ಒಳ್ಳೊಳ್ಳೆ ಶಿಕ್ಷಕರು ಹಾಕ್ಸ್ಕೊಂಡು ಆ ಶಿಕ್ಷಕರಿಗೆ ನಮ್ಮ ಒಂದು ಗೌರವ, ಪ್ರೀತಿ, ವಿಶ್ವಾಸ ತೋರ್ಸೋದೇ ಆದರೆ ನಿಜಕ್ಕೂ ನಮ್ಮಲ್ಲಿ ಗೌರ್ಮೆಂಟ್ ಶಾಲೆ ಮುಂದೆ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವ್ದಕ್ಕೆ ಪ್ರೈವೇಟ್ ಶಾಲೆಗಳು ಈ ಮಟ್ಟಕ್ಕೆ ಹೋಯ್ತವ ಅಂತಂದರೆ ಅಲ್ಲಿಗೆ ನಾವು ಇಲ್ಲಿಂದ ಹೋಗಿ ಅಲ್ಲಿ ಅದು ಒಂದು ಗೌರವ ಕೊಟ್ಟಾಗ ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ನಾವು ಕೇಳ್ಕೊ ಬರ್ಬೇಕು.
ಹ್ಮ್
ಕೇಳ್ಕೊ ಬಂದಾಗ ಸಾಲ ಸೋಲ ಮಾಡಿ ಎಲ್ಲನೂ ಮಾಡಬೇಕು. ಇಲ್ಲಿ ಏನೂ ಇಲ್ಲ. ನಮಗಾಗಿ ನಮ್ಮ ಕರ್ನಾಟಕ ಸರ್ಕಾರ ಇದೆ. ಬೇಕಾದ ಮಕ್ಕಳಿಗೆ ಸೌಲಭ್ಯ ಆಗಲಿ ಅಥವಾ ಒಂದು ಬಿಲ್ಡಿಂಗ್ ವ್ಯವಸ್ಥೆ ಆಗಲಿ, ಒಂದು ಕಾಂಪೌಂಡ್ ವ್ಯವಸ್ಥೆ ಆಗಲಿ, ಒಂದು ಶೌಚಾಲಯ, ಕುಡಿಯೋ ನೀರಿನ ವ್ಯವಸ್ಥೆ ಆಗಲಿ ಹಾಗೂ ಒಳ್ಳೆ ಶಿಕ್ಷಕರ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ಈ ಕರ್ನಾಟಕದಲ್ಲಿ ನಿಜಕ್ಕೂ ಕರ್ನಾಟಕ ಶಾಲೆಯನ್ನು ನಾವು ಏನಾದ್ರೂ ಇಂಪ್ರೂವ್ಮೆಂಟ್ ಮಾಡೋದಾಯಿತು ಅಂತಂದರೆ ಪ್ರೈವೇಟ್ ಶಾಲೆಗಳು ಎಲ್ಲ ಬಾಲಾಕಬೇಕಾಗತ್ತೆ. ಯಾಕಂತಂದರೆ ಆ ಊರಲ್ಲಿ ಇದು ನನ್ನ ಶಾಲೆ, ನಾನ್ಯಾಕೆ ನನ್ನ ಮಗುನ ತಗೊಂಡೋಗಿ ನಾನು ಬೇರೆ ಕಡೆ ಸೇರಿಸಲಿ, ನಮ್ಮ ಶಾಲೆಯಲ್ಲೇ ಸೇರಿಸಿ ಅಲ್ಲಿಗ ಏನು ನಾವು ಡೊನೇಟ್ ಮಾಡ್ತಿದ್ದು ಅದರಲ್ಲಿ ನಾನು ಒಂದು 5% ನನ್ನ ಶಾಲೆಗೆ ಮಾಡೋದಾಯಿತು ಅಂತಂದರೆ ಅಲ್ಲಿಗಿಂತ ನಾವು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅನ್ನೋದನ್ನು ನಾವು ಮೊದಲು ಅದು ತಿಳ್ಕೊಬೇಕಾಗತ್ತೆ ಪೋಷಕರು.
ಖಂಡಿತ. ಹ್ಮ್ ಹೌದು.
ಈಗ ಒಂದು ಶಾಲೆ ಮುಚ್ಚೋದು ಬೇಗ, ಮತ್ತು ಅದನ್ನು ತೆಗಿಸೋದು ಅಷ್ಟೇ ಕಷ್ಟ ಇರುತ್ತೆ.
ಹ್ಮ್ ಹೌದು.
ಯಾಕೆ ಹೇಳ್ತೀನಿ ಅಂತಂದರೆ ಎಲ್ಲ ಊರುಗಳಲ್ಲೂ ಗೌರ್ಮೆಂಟ್ ಶಾಲೆ ಇದ್ದಂಥ ಕಡೆಯೆಲ್ಲ ದಯಮಾಡಿ ನಿಮ್ಮ ಊರಿನ ನಿಮ್ಮ ಶಾಲೆನ ನಮ್ಮ ಶಾಲೆ ಅಂತ ತಿಳ್ಕೊಂಡು ನಾವೆಲ್ಲ ಸೇರಿಕೊಂಡು ಒಗ್ಗಟ್ಟಿಂದ ಮಾಡೋದೇ ಆಯಿತು ಅಂತಂದರೆ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಟ್ಟಾಗುತ್ತೆ, ಮಕ್ಕಳಿಗೆ ಒಂದು ಪ್ರೋತ್ಸಾಹ ಆಹಾರ ಕೊಟ್ಟಾಗತ್ತೆ, ಮಕ್ಕಳ ಒಂದು ಬೆಳವಣಿಗೆ ಉತ್ತಮವಾಗಿ ಬೆಳೆಯುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಮೇಡಮ್, ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದ್ರೆ ಹಲವಾರು ವರ್ಷಗಳ ಹಿಂದೆ ಹೋಲಿಸ್ಕೊತು ಅಂದ್ರೆ ಮಕ್ಕಳ ಹಾಜರಾತಿ ಗುಣಮಟ್ಟ ಸರ್ಕಾರಿ ಶಾಲೆಗಳಲ್ಲಿ ಕಡಿಮೆ ಆಗ್ತಾ ಬರ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಏನಿರ್ಬೋದು? ಇದನ್ನ ತಪ್ಪಿಸೋ ನಿಟ್ಟಿನಲ್ಲಿ ಸರ್ಕಾರ ಆಗಿರ್ಬೋದು ಅಥವಾ ಸಾರ್ವಜನಿಕರು ಯಾವ ರೀತಿಯಾದ ಪಾತ್ರವನ್ನು ವಹಿಸಬೇಕಾಗಿದೆ?
ಇದಕ್ಕೆ ನಾವು ನಿರ್ದಿಷ್ಟವಾಗಿ ಒಂದು ಕಾರಣನೇ ಹೇಳೋಕ್ಕಾಗಲ್ಲ, ಹಲವಾರು ಕಾರಣಗಳನ್ನು ಹೇಳ್ಬೋದು. ಯಾಕೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಹಾಜರಾತಿ ಯಾಕೆ ಕಡಿಮೆ ಆಗ್ತಾ ಇದೆ?
ಹ್ಮ್
ಮೊದಲನೇ ಕಾರಣ ಪೋಷಕರಿಗೆ ಖಾಸಗಿ ಶಾಲೆಗಳ ವ್ಯಾಮೋಹ, ಸರ್ಕಾರಿ ಶಾಲೆಗಳ ಬಗ್ಗೆ ಇರೋ ತಾತ್ಸಾರ ಮನೋಭಾವ.
ಹಾ ಹ್ಮ್
ಏಕೆಂದರೆ ಅಲ್ಲಿ ಅವ್ರದ್ದೇನು ಮನಸ್ಸಲ್ಲಿ ಕೂತ್ಕೊಂಡ್ಬಿಟ್ಟಿದೆ ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಚೆನ್ನಾಗಿ ಕಲಿಸೋದಿಲ್ಲ, ಮತ್ತು ಅಲ್ಲಿ ನಮ್ಮ ಮಕ್ಕಳಲ್ಲಿ ಕಲಿತ್ರೆ ಉದ್ಧಾರ ಆಗೋದಿಲ್ಲ ಅನ್ನೋದು ಒಂಥರ ಮೂಢನಂಬಿಕೆ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ ಹೌದು.
ಅದು ಕೂತ್ಬಿಟ್ಟಿದೆ ಅವ್ರ ಮನಸ್ಸಲ್ಲಿ.
ಹ್ಮ್ ಹ್ಮ್
ಅದು ಹೋಗಬೇಕು. ಅದು ಫಸ್ಟು ಹೋದರೆ ಇನ್ನೆಲ್ಲ ಕಾರಣಗಳು ತಾನಾಗಿ ತಾನಾಗೆ ಅವು ಅದಕ್ಕೆ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ.
ಸರಿಯಾಗುತ್ತೆ. ಹ್ಮ್
ನಾನೇನಪ್ಪ ಹೇಳೋದಂದರೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಇರುವಂಥ ಶಿಕ್ಷಕರೆಲ್ಲರೂ ನುರಿತ ಶಿಕ್ಷಕರೇ.
ಹ್ಮ್ ಹೌದು.
ಅದು ಅಷ್ಟಿಲ್ಲದೆ ಅವರು CET ಬರೆದು ಇದೆಲ್ಲ ಬರೆದು ಸೆಲೆಕ್ಟ್ ಆಗಿ ಎಕ್ಸಾಮ್ ಬರೆದು ಇಲ್ಲಿಗೆ ಅವರು ಬಂದಿರಲ್ಲ.
ಹ್ಮ್
ತುಂಬ ಕ್ವಾಲಿಫೈಡ್ ಟೀಚರ್ಸೇ ಇದ್ದಾರೆ. ಅವ್ರಿಗೇನಪ್ಪ ಅಂದರೆ, ನಮ್ಮ ಈಗ ಸರ್ಕಾರಿ ಶಾಲೆ ತಗೊಂಡಾಗ ಮಕ್ಕಳ ಸ್ಟ್ರೆಂತ್ ನೋಡುತ್ತೆ, ಮಕ್ಕಳ ಸಂಖ್ಯೆನ ನೋಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಸಂಖ್ಯೆ ಕಡಿಮೆ ಇದೆ ಅಲ್ಲಿ, ಇಷ್ಟು ಜನ ಇಬ್ಬರಾದರೆ ಸಾಕು, 4 ಜನ ಇರೋ ಟೀಚರ್ಸ್ ಪಾಠ ಮಾಡೋ ಇದಕ್ಕೆ ಇಬ್ಬರು ಶಿಕ್ಷಕರು ಹಾಕಿದ್ರೆ ಅಲ್ಲಿ ತಾನೇ ಏನು ಮಾಡೋಕ್ಕಾಗುತ್ತೆ ಆ ಶಿಕ್ಷಕರು?
ಹ್ಮ್ ಶಾಲೆ. ಹ್ಮ್ ಹ್ಮ್
ಅಲ್ಲಿ ಸರ್ಕಾರಿ ಶಾಲೆನಲ್ಲಿ ಬರೀ ಕಲಿಸೋದೇ ಮುಖ್ಯ ಅಲ್ಲ, ಇನ್ನು ಬೇರೆ ವಗೇರೆಗಳು ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಮುಖ್ಯ ಶಿಕ್ಷಕರ ಜವಾಬ್ದಾರಿ ಹೊರಬೇಕು, ಯಾವತ್ತು ಅಡುಗೆಯವ್ರು ಬಂದಿಲ್ಲ ಅಂದರೆ ಅವರು ಸಮಸ್ಯೆ ಅದು ಇದು ಮಾಡಬೇಕು, ಮತ್ತು ಶುಚಿತ್ವದ ಬಗ್ಗೆ ಗಮನ ಕೊಡಬೇಕು.
ಹ್ಮ್ ಕಾಪಾಡ್ಕೋಬೇಕು.
ಎಲ್ಲದಕ್ಕೂ ಈಗ ಪ್ರೈವೇಟ್ ಶಾಲೆಗಳಲ್ಲಿ ಅವ್ರಿಗೆಲ್ಲ ಒಂದೊಂದು ಒಂದೊಂದು ಭಾಗಕ್ಕೂ ಒಂದೊಂದು ಮುಖ್ಯಸ್ಥರಿರ್ತಾರೆ.
ಮುಖ್ಯಸ್ಥರಿರ್ತಾರೆ.
ಆದರೆ ಇಲ್ಲಿ ಎಲ್ಲವನ್ನೂ ಶಿಕ್ಷಕರೇ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸರ್ಕಾರಿ ಶಿಕ್ಷಕರು ಆಲ್ ಇನ್ ಒನ್, ಎಲ್ಲನೂ ಸರ್ವೆಂಟಿಂದ ಹಿಡಿದು ಸೂಪರ್ವೈಸರ್ ತನಕನೂ ಎಲ್ಲ ಕೆಲಸನೂ ಶಿಕ್ಷಕರೇ ಮಾಡಬೇಕು.
ಹ್ಮ್
ಅದು ಒಂದು. ಮತ್ತು ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರನ್ನ ಕೊಡ್ತಾ ಇಲ್ಲ, ಅದು ಒಂದು ಕಾರಣ ಹಾಜರಾತಿ ಕಡಿಮೆ ಆಗೋದಕ್ಕೆ.
ಕೊಡ್ಬೇಕು. ಹ್ಮ್
ನೋಡ್ತಾರೆ, ಈಗ ಊರಿನ ಜನರು ನೋಡ್ತಾರೆ, ಸಾರ್ವಜನಿಕರು ನೋಡ್ತಾರೆ, ಅಲ್ಲಿ 1ರಿಂದ 7 ಗಂಟೆ ಐತೆ, ಇಬ್ಬರೇ ಇಬ್ಬರು ಶಿಕ್ಷಕರಿದ್ದಾರೆ ಅಲ್ವಾ, ಅಲ್ಲಿ ಏನು ಕಲಿತಾರೆ ಅನ್ನೋ ಮನೋಭಾವ ಬರುತ್ತೆ.
ಹ್ಮ್ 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 ಹ್ಮ್
ಅಂದರೆ ಅದು ನಾವು ಅಲ್ಲಿ ಸವಾಲಾಗಿ ತಗೊಂಡು ಎಲ್ಲ ಕಲಿಸಿರ್ತೀವಿ, ಆದರೆ ನೋಡೋರ ದೃಷ್ಟಿ ಹೇಗಿರುತ್ತೆ, ಇದು ಒಂದು ಕಾರಣ ಮಕ್ಕಳ ಹಾಜರಾತಿ ಕಡಿಮೆ ಆಗೋದಕ್ಕೆ.
ಹ್ಮ್ ಹೌದು. ಹ್ಮ್ ಹ್ಮ್ ಅಂದ್ರೆ ಕಾರಣಗಳು ಒಂದಕ್ಕೊಂದು ಪೂರಕ ಆಗಿದೆ.
ಪೂರಕ ಆಗಿದೆ,
ಅಂದ್ರೆ ಮಕ್ಕಳ ಹಾಜರಾತಿ ಕಡಿಮೆ ಇತ್ತು ಅಂದ್ರೆ ಸೌಲಭ್ಯಗಳು ಬರೋದು ಕಡಿಮೆ ಆಗುತ್ತೆ.
ಬರೋದು ಕಡಿಮೆ ಆಗುತ್ತೆ.
ಮಕ್ಕಳು ಹೆಚ್ಚಾಗಿದ್ದು ಶಾಲೆಗಳಿಗೆ ಶಿಕ್ಷಕರ ಕೊರತೆ ಇರುತ್ತೆ. ಅಂದ್ರೆ ಸಮಸ್ಯೆಗಳು ಅಥವಾ ಕಾರಣಗಳು ಒಂದಕ್ಕೊಂದು ಪೂರಕವಾಗಿರುತ್ತೆ.
ಒಂದಕ್ಕೊಂದು
ಆದ್ರೆ ಪ್ರತಿಯೊಂದಕ್ಕೂ ನಾವು ಪರಿಹಾರವನ್ನ ಕಂಡುಕೊಳ್ಬೇಕು ಅಂದ್ರೆ ಆ ಗ್ರಾಮದ ಸಾರ್ವಜನಿಕರು ಮಕ್ಕಳನ್ನ ಅದೇ ಶಾಲೆಗೆ ಸೇರಿಸಬೇಕಾಗುತ್ತೆ.
ಸೇರಿಸ್ಬೇಕು.
ಶಾಲೆಗೆ ಏನ್ ಹಾಜರಾತಿ ಮೇಲಿರುತ್ತೆ ಅದಕ್ಕೆ ತಕ್ಕಂತೆ ಸರ್ಕಾರ ಅಲ್ಲಿಗೆ ಸೌಲಭ್ಯಗಳನ್ನ ಅಥವಾ ಶಿಕ್ಷಕರನ್ನ ನೀಡಿದ್ರೆ ಆ ಶಾಲೆ ಅಭಿವೃದ್ಧಿ ಆಗುತ್ತೆ, ಮಕ್ಕಳಿಗೆ ಸ್ಥಳೀಯವಾಗಿ ಮಾತೃಭಾಷೆಯಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು ಹೌದು.
ಮೇಡಮ್, ಹಾಗಿದ್ರೆ ಈ ತಮ್ಮ devalapura ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಂದಿನ ಅಭಿವೃದ್ಧಿಗಾಗಿರ್ಬೋದು, ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಹೆಚ್ಚು ನಿಟ್ಟಿನಲ್ಲಾಗಿರ್ಬೋದು, ತಮ್ಮ ಮುಂದೆ ಏನಾದರೂ ಗುರಿ ಯೋಜನೆಗಳನ್ನ ಹಾಕೊಂಡಿದ್ದೀರಾ?
ಯೋಜನೆಗಳೇನೋ ತುಂಬ ಇದೆ.
ಹ್ಮ್
ನಾವು ಒಂದು ಗಮನಿಸಬೇಕು, ಯಾವುದೇ ಒಂದು ಕೆಲಸ ಕಾರ್ಯ ಅದು ಸಂಪೂರ್ಣವಾಗಿ ಆಗಬೇಕು ಅಂದರೆ ಎಲ್ಲವನ್ನೂ ನಾವು ಸರ್ಕಾರನೇ ಕೊಡುತ್ತೆ, ಸರ್ಕಾರ ಕೊಡುತ್ತೆ ಬಿಡು ಅಂತ ನಾವು ಕೈ ಕಟ್ಟಿ ಕೂರೋದಲ್ಲ.
ಹ್ಮ್ ಹ್ಮ್ ಹೌದು.
ಸರ್ಕಾರ ಆದಷ್ಟು ಮಕ್ಕಳ ಸ್ನೇಹಿ, ಪೋಷಕರ ಸ್ನೇಹಿ ಯೋಜನೆಗಳನ್ನೇ ಹಾಕ್ಕೊಂಡು ಅದರ ದಾರಿನಲ್ಲಿ ಏನಾಗುತ್ತೋ ಅದನ್ನು ಕೊಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಸಮರ್ಪಕವಾಗಿ ಬಳಸ್ಕೋಬೇಕು. ಈಗ ಸರ್ ಹೇಳ್ದಂಗೆ ನಾನು ಈ devalapura ಗ್ರಾಮದಲ್ಲಿ ಹುಟ್ಟಿದ್ದೀನಿ, ನಾನು ಅಥವಾ ಸರಗೂರಿಂದ ಇಲ್ಲಿಗೆ ಶಿಕ್ಷಕಿಯ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹೌದು.
ನನ್ನ ಕೊಡುಗೆ ಏನು, ನನ್ನ ಮಕ್ಕಳಿಗೆ ಏನು ಕೊಡುಗೆ, ನನ್ನ ಊರಿಗೆ ಏನು ಕೊಡುಗೆ, ನಾನೇನು ಮಾಡಬಲ್ಲೆ, ನನ್ನಿಂದ ಏನು ಈ ಊರಿಗೆ ಆಗಲಿ ಮಕ್ಕಳಿಗೆ ಆಗಲಿ ಶಾಲೆಗೆ ಆಗಲಿ ಏನಿದೆ ಅನ್ನೋದನ್ನ ನಾನು ಮನಗಂಡು ಅದನ್ನು ನಾವು ಒಂದು ಸ್ವಲ್ಪ ಮನಸ್ಸಿಗೆ ಹಾಕ್ಕೊಂಡು ಪ್ರಗತಿ ಅತ್ತ ಕೆಲಸಗಳಲ್ಲಿ ನಾವು ತೊಡಗಿಕೊಂಡಾಗ ಸಮಸ್ಯೆಗಳು ಆದಷ್ಟು ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್
ಅದರಿಂದ ನಾವು ಎಲ್ಲದನ್ನು ಸರ್ಕಾರನೇ ಕೊಡಲಿ ಬಿಡು ಅಂತ ಕಾಯ್ಕೊಂಡು ಕೂರೋದು ತಪ್ಪು.
ಹೌದು. ಹ್ಮ್ ಹ್ಮ್
ಮತ್ತು ಗುರಿ ಯೋಜನೆಗಳು ಅಂತ ಏನು ಅಂದರೆ, ಈಗ ನಮ್ಮ ಶಾಲೆ ನೀವು ನೋಡಿದಾಗೆ ಅನ್ನೋ ಎಲ್ಲ ಅಂದ ಚಂದನೇ ಇಲ್ಲ, ಸುಣ್ಣ ಬಣ್ಣ ಕಂಡು ಯಾವ ಕಾಲ ಆಗಿದೆಯೋ.
ಹ್ಮ್ ಹೌದು.
ಈಗ ಆಗಸ್ಟ್ ತಿಂಗಳು ನಾನು ಪ್ರಭಾರಿ ಮುಖ್ಯ ಶಿಕ್ಷಕಿಯಾಗಿ ಬಂದಾಗ್ಲಿಂದನೂ ಲೆಟ್ರ್ ಕೊಡ್ತಾನೆ ಇದ್ದೀನಿ, ಪಂಚಾಯತಿಗೆ ಕೊಟ್ಟಿದ್ದೀನಿ, ಮತ್ತು ಫೋನ್ ಕಾಂಟ್ಯಾಕ್ಟಲ್ಲಿ ಹೇಳಿದ್ದೀನಿ, ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು, ಅವ್ರಿಗೆ ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಕಾಂಪೌಂಡ್ ಇಲ್ಲ, ಇವೆರಡು ಎಷ್ಟು ವರ್ಷ ಆಯಿತು ಸುಣ್ಣ ಬಣ್ಣ ಕಂಡಿಲ್ಲ.
ಹ್ಮ್
ಇದೇನೋ ಹೊಸ ಬಿಲ್ಡಿಂಗು ಈಗ 2 ವರ್ಷದಲ್ಲಾಯಿತು, ಅದರಿಂದ ಅದು ಸ್ವಲ್ಪ ಚೆನ್ನಾಗಿದೆ.
ಚೆನ್ನಾಗಿದೆ.
ಇದನ್ನು ನೋಡಿದ್ರೆ ನಮ್ಗೆ ಯಾರಿಗೇ ಆಗಲಿ ಹೋಗೋರ್ಗೆ ಏನು ಅನಿಸುತ್ತೆ, ಇಲ್ಲಿ ಏನು ಶಾಲೆ ನಡೆಯುತ್ತೆ ಇಲ್ಲಿ ಅನ್ನೋ ಒಂಥರ ಮನೋಭಾವ ಉಟ್ಕೊಳ್ಳುತ್ತೆ.
ಹೌದು. ಹ್ಮ್
ಹಾಗಾಗಿ ನಾವು ಇಲ್ಲಿ ಎಷ್ಟೇ ಅರ್ಚ್ಕೊಂಡ್ರು ಬೆಳಗಿನ ಸಂಜೆವರೆಗೂ ನೋಡೋ ದೃಷ್ಟಿ ಏನು, ಇಲ್ಲಿ ಏನು ಅಂದ ಚಂದ ಇಲ್ಲ, ಏನು ಮಾಡಲ್ಲ ಅನ್ನೋದೇ ಕಾಣೋದು.
ಹೌದು. ಹ್ಮ್
ಆದ್ರಿಂದ ಇನ್ನು ಮುಂದಿನ ಗುರಿ ಏನು ಅಂದರೆ ಫಸ್ಟ್ ನಮ್ಮ ಶಾಲೆ ಅಂದವಾಗಿ ಕಾಣಬೇಕು.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ನಾನು ಇನ್ನೊಂದು ನಿಮ್ಮ ಸಂಸ್ಥೆಯವ್ರಿಗೆ ಬೇಡ್ಕೊಳ್ತೀನಿ.
ಹ್ಮ್
ಈಗ ವಿವೇಕಾನಂದ ಸಂಸ್ಥೆ ಹಲವಾರು ವರ್ಷಗಳಿಂದನೂ ಸಹ ಶಿಕ್ಷಣ ಇಲಾಖೆಯೊಡನೆ ಕೈ ಜೋಡಿಸಿ ಹಲವಾರು ಪ್ರಗತಿಪರ ಕೆಲಸಗಳನ್ನು ಮಾಡ್ಕೊಂಡು ಬಂದಿದೆ.
ಹ್ಮ್
ಈಗ ನನಗೆ ಮಟ್ಕೆರೆ ಕ್ಲಸ್ಟ್ರನ್ನ ಅದು ದತ್ತು ತೊಗೊಂಡಿದೆಯಂತೆ.
ಹ್ಮ್ ಹ್ಮ್
ಅಲ್ಲಿ ನಲಿಕಲಿ ಕೊಠಡಿಗೆ ಅವರು ಪೇಂಟಿಂಗ್ ಎಲ್ಲ ಮಾಡಿಕೊಡೋದು, ಏನೋ ಸ್ವಲ್ಪ ಕನ್ಸೆಷನಲ್ಲಿ ಆ ಥರ ಮಾಡಿಕೊಡ್ತಾ ಇದ್ದಾರೆ.
ಹ್ಮ್
ಈಗ ಸುಮಾರು 3-4 ಶಾಲೆಗಳಲ್ಲಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಮಗೂ ಒಂದು ಸ್ವಲ್ಪ ನಿಮ್ಮ ಸೇವೆ ಆಗಲಿ ಅನ್ನೋದು ನನ್ನ ಮನವಿ. ಈ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆಯವ್ರಿಗೆ, ನಮ್ಮ ಶಾಲೆಗೂ ನಲಿಕಲಿ ಕೊಠಡಿಗೆ ಸುಣ್ಣ ಬಣ್ಣ ಮತ್ತು ಅಕ್ಷರ ಬರವಣಿಗೆ ಎಲ್ಲ ಮಾಡಿಕೊಂಡ್ರೆ ನಮಗೂ ಸ್ವಲ್ಪ ಅನುಕೂಲ ಆಗುತ್ತೆ, ನಾವು ತುಂಬ ಆಭಾರಿಯಾಗಿರ್ತೀವಿ ಅವ್ರಿಗೆ ಅಂತ ಈ ಮೂಲಕ ಅವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಹ್ಮ್ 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 ಖಂಡಿತ ಮೇಡಮ್, ನಮ್ಮ ಸಂಸ್ಥೆ ಕಡೆಯಿಂದ ಆಗಿರ್ಬೋದು ಅಥವಾ ಇತರೆ ಸಂಘ ಸಂಸ್ಥೆಗಳು ಈ ರೀತಿ ಸರ್ಕಾರಿ ಶಾಲೆ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಏನಾದರೂ ಸಹಾಯ ಮಾಡ್ತೀವಿ ಅಂತ ಬಂದಂಥ ಸಂದರ್ಭದಲ್ಲಿ ತಮಗೆ ಅವ್ರನ್ನ ಸಂಪರ್ಕ ಮಾಡಿ ತಮ್ಮ ಶಾಲೆ ಅಭಿವೃದ್ಧಿಗೆ ನಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡಲಿಕ್ಕೆ ತಾವು ಮುಂದೆ ಬರ್ತೀವಿ ಅನ್ನೋದು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಆಮೇಲೆ ಅಲ್ಲಿ ಒಬ್ಬರು ಪ್ರತಿಮಾ ಮೇಡಮ್ ಇದ್ದಾರೆ, ಅದ್ರದ್ದು ರೂವಾರಿ ಅವರೇನೆ, ಅವರು ನನಗೆ ಚೆನ್ನಾಗಿ ಗೊತ್ತು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಣ, ಇವ್ರುಗಳೆಲ್ಲ ಸಹಕಾರ ತಗೊಂಡು ಮುಖ್ಯವಾಗಿ ನನ್ನ ಮನಸ್ಸಲ್ಲಿದೆ ಅದು, ಅದನ್ನೊಂದು ಮಾಡಬೇಕು, ಮತ್ತು ಸುಣ್ಣ ಬಣ್ಣ ಆಗಬೇಕು, ಕಾಂಪೌಂಡ್ ಆಗಬೇಕು, ಸುಮಾರು ಇದೆ.
ಹೌದು. ಹ್ಮ್ ಹ್ಮ್ ಹ್ಮ್
ನಾನೆಲ್ಲ ಮಾಡಿದ್ದೀನಿ ಅಂತಲ್ಲ, ಏನೋ ಒಂದು 5% ಮಾಡಿದ್ದೀನಿ ಅಷ್ಟೇ.
ಹೌದು.
ಬಹಳ ಸಂತೋಷ. ತಾವೆಲ್ಲರೂ ಇಷ್ಟೊತ್ತು ಸಾಕಷ್ಟು ವಿಚಾರಗಳನ್ನ ತಮ್ಮ ಶಾಲೆ ಕುರಿತಾಗಿರ್ಬೋದು, ಇದರ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ತಾವೆಲ್ಲ ಯಾವ ರೀತಿ ಕೈ ಜೋಡಿಸಿ ಕೆಲಸವನ್ನ ಮಾಡ್ತಾ ಇದ್ರ ಅನ್ನೋದ್ ಕುರಿತು ತುಂಬಾ ಉಪಯುಕ್ತ ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ. ಸರ್, ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನ ಕೇಳ್ತಾರಂತ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ಸಾರ್ವಜನಿಕರಿಗೆ ಆಗಿರ್ಬೋದು ಏನಾದರೂ ಕಿವಿ ಮಾತಾಡೋಕೆ ಇಷ್ಟಪಡ್ತೀರಿ?
ಈ ಒಂದು Janadhwani ಕಾರ್ಯಕ್ರಮವನ್ನು ನಿಜವಾಗ್ಲೂ ಈ ಗ್ರಾಮಕ್ಕೆ ಬಂದು ನಡೆಸ್ಕೊಡ್ತಿರ್ತಕ್ಕಂಥ ತಮಗೂ ಧನ್ಯವಾದನ ಹೇಳ್ತಾ, ಎಲ್ಲ ನಮ್ಮ ಒಂದು ಕಾಡು ಪ್ರದೇಶದಲ್ಲಿ Kannada ಮಾಧ್ಯಮ ಹಾಗೂ ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸುವಂಥ ಎಲ್ಲ ಪೇರೆಂಟ್ಸ್ಗಳು ಹಾಗೂ ಮುಖಂಡರುಗಳು ದಯಮಾಡಿ ತಮ್ಮ ತಮ್ಮ ಊರಿನ ಶಾಲೆಯನ್ನು ಅಭಿವೃದ್ಧಿಪಡಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲ ಹೇಳ್ತಾ, ಹಾಗೂ ನಿಮ್ಮ ಒಂದು ಕೈಲಾದಂಥ ಸಹಾಯವನ್ನು ದಯಮಾಡಿ ನೀವೇನಾದರೂ ಮಾಡಬೇಕು ಅಂತ ಏನಾದ್ರು ಇತ್ತು ಅಂತಂದರೆ ಜಾಸ್ತಿ ಶಾಲೆಗೆ ಒತ್ತು ಕೊಟ್ಟರೆ ಆ ಒಂದು ಮಕ್ಕಳ ಒಂದು ಭವಿಷ್ಯವನ್ನು ನಾವೆಲ್ಲ ರೂಪಿಸೋದಾಗುತ್ತೆ. ದಯಮಾಡಿ ಎಲ್ಲ ನಮ್ಮ ತಾಲೂಕಿನ ಸರ್ಕಾರಿ ಶಾಲೆಯ ಪೋಷಕರೇ, ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊತೀವಿ, ಈ ನಮ್ಮ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿಪಡಿಸಿ, ಶಾಲೆಯನ್ನು ಖಾಸಗಿ ಶಾಲೆಗಿಂತ ಅಭಿವೃದ್ಧಿಪಡಿಸಿ ನಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಯಲ್ಲಿ ಓದಿಸುವಂಥ ನಿಟ್ಟಲ್ಲಿ ನಾವೆಲ್ಲ ಭಾಗಿಯಾಗೋಣ ಅಂತ ಹೇಳ್ತಾ, ಈ ಒಂದು Janadhwani ಕಾರ್ಯಕ್ರಮಕ್ಕೆ ಬಂದು ನಮ್ಮ ಗ್ರಾಮದಲ್ಲಿ ಬಂದು ನಿಜಕ್ಕೂ ಈ ಒಂದು ಶಾಲೆಯ ಸ್ಥಿತಿಗತಿ ಬಗ್ಗೆ ಹಾಗೂ ಮುಂದೆ ಏನಾಗಬೇಕು, ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಜವಾಗ್ಲೂ ತಿಳಿಸ್ಕೊಟ್ಟಿದ್ದೀರಿ. ನಮ್ಮ ಊರಿನ ಪರವಾಗಿ ತಮಗೂ ಧನ್ಯವಾದನ ಹೇಳ್ತಾ, ಹಾಗೂ ಸ್ವಾಮಿ ವಿವೇಕಾನಂದ ಮೂಮೆಂಟ್ನವರು ಈ ಒಂದು ಕಾರ್ಯಕ್ರಮವನ್ನು ಕಾಡು ಪ್ರದೇಶದಲ್ಲಿ ಇರುವಂಥ ಒಂದು ಊರುಗಳಿಗೆ ಆ ಮಕ್ಕಳಿಗೆ ಮುಟ್ಟುವಂಥ ಆ ಶಿಕ್ಷಕರ ಬಗ್ಗೆ ಯಾವ ರೀತಿ ಒಂದು ಒಲವು ತೋರುವಂಥ ಮಟ್ಟದಲ್ಲಿ ನೀವು ಮಾಡ್ತಾ ಇದ್ದೀರಿ, ಆ ಸಂಸ್ಥೆಗೂ ನಾನು ಇವತ್ತು ಶುಭವನ್ನು ಕೋರ್ತೀನಿ. ಅದೇ ರೀತಿ ನಾವು ಎಲ್ಲ ಊರಿನ ಯಜಮಾನರುಗಳು, ಮುಖಂಡರುಗಳು, ಜನಪ್ರತಿನಿಧಿಗಳು ದಯಮಾಡಿ ನಿಮ್ಮ ಶಾಲೆಗೆ ಯಾವ್ಯಾವ ಕಡೆಯಿಂದ ಅನುದಾನ ಬರುತ್ತೆ ಅದನ್ನೆಲ್ಲ ತಂದು ನಿಮ್ಮೂರಿನ ಶಾಲೆಯನ್ನು ಅಭಿವೃದ್ಧಿಪಡಿಸಿ ನಿಮ್ಮೂರಿನ ಊರನ್ನೇ ನಾವು ಯಾವುದರಲ್ಲೂ ಸುಧಾ ಬೇರೆ ರೀತಿ ಮಾಡೋಕ್ಕಾಗಲ್ಲ. ಇದು devalapura ಶಾಲೆಯಲ್ಲಿ ಓದಿ ನಾವೊಂದು ಗೌರ್ಮೆಂಟ್ ಶಾಲೆಯಲ್ಲಿ ಓದಿ ನಾನು ಇವತ್ತು ಒಬ್ಬ IAS, KAS, ಒಬ್ಬರು ಟೀಚರು ಅಥವಾ ನಾವೊಬ್ಬರು DSP, SP, ಒಬ್ಬ ಜನಪ್ರತಿನಿಧಿ ಆಗಿ ಈ ಶಾಲೆಯಲ್ಲಿ ಓದ್ಕೊ ಹೋಗಿನಿ ಅಂತಂದರೆ ಅದಕ್ಕೆ ನಮ್ಮೂರು ಶಾಲೆನೇ ಇಂಪಾರ್ಟೆಂಟು. ನಾವು ಯಾವುದೇ ಒಂದು ಮನೆ ಕಟ್ಟಬೇಕಾದ್ರೂ ಫಸ್ಟು ಬೇಸ್ಮೆಂಟ್ ಹಾಕಬೇಕು. ಅದೇ ರೀತಿ ನಮ್ಗೆ ನಮ್ಮೂರು ಶಾಲೆನೇ ಮುಖ್ಯ, ಅದು ಗೌರ್ಮೆಂಟ್ ಶಾಲೆನೇ ಮುಖ್ಯ ಅಂತ ಹೇಳ್ತಾ Janadhwani ಕಾರ್ಯಕ್ರಮ ಅವ್ರಿಗೆ ಬಂದು ನಡೆಸ್ಕೊಟ್ಟೋದಕ್ಕೆ ತಮ್ಗೆ ಧನ್ಯವಾದವನ್ನು ಹೇಳ್ತಿದ್ದೀನಿ.
ಬಹಳ ಸಂತೋಷ. ತಾವೆಲ್ಲರೂ ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪ್ರಸ್ತುತ ತಮ್ಮ devalapura ಸರ್ಕಾರಿ ಪ್ರಾಥಮಿಕ ಶಾಲೆ ಕುರಿತಾಗಿರ್ಬೋದು, ಅಲ್ಲಿ ಯಾವ ರೀತಿ ಶೈಕ್ಷಣಿಕ ಗುಣಮಟ್ಟವನ್ನು ಸುಧಾರಿಸೋ ನಿಟ್ಟಿನಲ್ಲಿ, ಆ ಮಕ್ಕಳ ಒಂದು ಶಿಕ್ಷಣ ಪ್ರಗತಿಯನ್ನು ಕಾಣೋ ನಿಟ್ಟಿನಲ್ಲಿ ಆ ಶಿಕ್ಷಕರಾಗಿರ್ಬೋದು, ಗ್ರಾಮದ ಮುಖಂಡರು, SDMC ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲ ಒಡಗೂಡಿ ಈ ಒಂದು ಶಾಲೆಯ ಅಭಿವೃದ್ಧಿ ನಿಟ್ಟಿನಲ್ಲಿ ಯಾವ ರೀತಿ ಎಲ್ಲ ಶ್ರಮಿಸ್ತಾ ಇದ್ದೀರಾ, ಇದಕ್ಕೆ ಹಳೆಯ ವಿದ್ಯಾರ್ಥಿಗಳು ಯಾವ ರೀತಿ ಎಲ್ಲ ಸಹಕಾರವನ್ನು ಕೊಡ್ತಾ ಇದ್ದಾರೆ, ಜೊತೆಗೆ ಸಾರ್ವಜನಿಕರು ಮತ್ತೆ ಸರ್ಕಾರ ಈ ಒಂದು ಸರ್ಕಾರಿ ಶಾಲಾ ಅಭಿವೃದ್ಧಿ ಮಾಡೋ ನಿಟ್ಟಲ್ಲಿ ಯಾವ ರೀತಿಯಾದ ಪಾತ್ರವನ್ನು ವಹಿಸಬೇಕಾಗುತ್ತೆ ಅನ್ನೋದು ಕುರಿತು ತುಂಬ ಉಪಯುಕ್ತ ಮಾಹಿತಿಯನ್ನ ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಅನುಭವದೊಂದಿಗೆ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ತಮಗೂ ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲೆಯ ಅಭಿವೃದ್ಧಿ ಹಾಗೂ ಇದರಲ್ಲಿ ಶಿಕ್ಷಕರು, ಗ್ರಾಮದ ಮುಖಂಡರು ಹಾಗೂ ಸಾರ್ವಜನಿಕರ ಪಾತ್ರ ಕುರಿತು Saragur ತಾಲೂಕಿನ devalapura ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿಯಾದ ಶ್ರೀಮತಿ ಲಕ್ಷ್ಮಮ್ಮರವರು, ಹಾಗೆಯೇ ಗ್ರಾಮದ ಮುಖಂಡರಾದ ಶ್ರೀಯುತ siddaraju ರವರು ಹಾಗೂ ಶಾಲೆಯ SDMC ಅಧ್ಯಕ್ಷರಾದ ಶ್ರೀಯುತ ಬಸವರಾಜುರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ ನಮ್ಮ ನಮ್ಮೂರು ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಮ್ಮೂರು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು.